Welcome back to my YouTube channel. ನೀವು ನೋಡ್ತೀರಾ Mr madanvloger. Actually ಇವತ್ತೇನಪ್ಪ ಅಂದರೆ ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬಕ್ಕೆ ಇವತ್ತು ಸ್ಪೆಷಲ್ಲಾಗಿ ಏನೇನೋ ಪ್ಲ್ಯಾನ್ಗಳು ಇಟ್ಕೊಂಡಿದ್ದೀನಿ, ಅದೆಲ್ಲ ತೋರಿಸ್ತೀನಿ, ಓಕೆನಾ?
ತೋರ್ಸ್ ನಡಿಯೋ ಎಲ್ಲಿಗೆ?
ನೋಡಿ, ಆಗಲೇ ಎದ್ದು ರೆಡಿ ಆಗಿದ್ದಾನೆ ಸಂಕ್ರಾಂತಿ ಹಬ್ಬ ಮಾಡೋಕ್ಕೆ. ಪಪ್ಪು, ಓಯ್ ದೈವಿಕ್, ಪಪ್ಪಣಿ, ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಣ್ಣವರು. ನಮ್ಮ ಪಾಪನು ನಿಮ್ಮನ್ನು welcome ಮಾಡೋಕ್ಕೆ ಬಂದ್ಬಿಟ್ಟಿದ್ದಾನೆ ಮತ್ತೆ. ನೋಡಿ ಇಲ್ಲಿ ನಮ್ಮ ಪಾಪಗೆ ರೈಮ್ಸ್ ಅಂದರೆ ತುಂಬ ಇಷ್ಟ. ನೋಡಿ ಹೆಂಗೆ ಆಟ ಆಡ್ತೇನೆ. ಅದರಲ್ಲೂ ಕೊಕ್ಕೊಮೆಲನ್ ಅಂದರೆ ಇನ್ನೂ ಇಷ್ಟ ಅವನಿಗೆ.
ಕೊಕ್ಕಿ ಬಿಲ್ಲಿ
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆಯಳು ಬೆಡ್ಶೀಟ್ ತಂದುಬಿಟ್ಟು ಇಲ್ಲಿಗೆ ಹಾಕಿದ್ರೆ ಕ್ಲೀನ್ ಮಾಡೋಕ್ಕೆ ಇದ್ರ ಮೇಲೆ ಬಂದು ಮಲ್ಕೊಳ್ತಾ ಇದ್ದಾನೆ ನನ್ನ ಮಗ. ದೈವಿಕ್, ಏ ಪಾಪು, ಚಿನ್ನಮ್ಮ, ಓನ್ನ ಬಂಗಾರಿ, ಓನ್ನ ಬಂಗಾರಿ. ಕೊಕ್ಕೊ ಮಿಲನ್ ನೋಡ್ತಾ ಇದ್ದಾನೆ ನೋಡಿ ಇಲ್ಲಿ. ನನಗೆ ಭಾರಿ ಇಷ್ಟ ಕೊಕ್ಕೊ ಮಿಲನ್ ಅಂದರೆ. ಪಪ್ಪು, ಕೊಕ್ಕೊ ಮಿಲನ್ ಅಂದರೆ ಇಷ್ಟನಾ ನಿನಗೆ? ಇಷ್ಟ ಅಂತ ಅವನಿಗೆ. ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಮಾಡಿ ನಾನು ನಮ್ಮ ವೈಫು, ಈಗ ನಮ್ಮ ವೈಫ್ ಫ್ರೆಶ್ ಅಪ್ ಆದರು, ಪೂಜೆ ಮಾಡ್ತಾರೆ. ನಾನೇನು ಫ್ರೆಶ್ ಅಪ್ ಆಗಿಲ್ಲ
ಯಾವ ಇವು ಇವೆಲ್ಲ?
ಗೊತ್ತಾ? ಇಲ್ಲಿ ನೋಡಿ, ಇಲ್ಲಿ ವೈಫ್ ವೈಫ್ ಆಗಲೇ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತಾ ಇದ್ದಾರೆ. ನಾನೇನು ಫ್ರೆಶ್ ಅಪ್ ಆಗಿಲ್ಲ ಸಂಕ್ರಾಂತಿ ಹಬ್ಬಕ್ಕೆ.
ಕೊಡು ಇಲ್ಲ ಅಲ್ಲಿ ಹೊರಗಡೆ ಒಣ.
ಫ್ರೆಶ್ ಅಪ್ ಆಗಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. Bye.
A few moments later.
Fresh up ಆಗಾಯಿತು, ಪೂಜೆ ಮಾಡಾಯಿತು, ಎಲ್ಲ ಮುಗೀತು.
ಆಯ್ತು, ಆಮೇಲೆ?
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಷ್ಟೇ.
ಮಗನೇ ವಿಶ್ ಮಾಡು, ವಿಶ್ ಮಾಡಮ್ಮ. ಅವ್ನು ಫುಲ್ ಬ್ಯುಸಿ ಆಗ್ಬಿಟ್ಟವನೆ.
ಆಟ ಆಡ್ಬೇಕು ಅವ್ರೀಗ.
ಅವ್ರು ಆಟ ಆಡ್ಬೇಕೀಗ. ಅಲ್ಲಿ ನೋಡಿ, ಇಲ್ಲಿ ಕೀ ತೊಗೊಂಡು ಆಟ ಆಡ್ಬೇಕು ಅವರು.
ಬಿಡಿ ಸರ್, ಬಿಡಿ ಗೊಂಬೆ, ನಂದು ಗೊಂಬೆ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಞೂ
ಬಾಯ್ ಚಿನ್ನಿ.
ಹೇಳು, ವಿಶ್ ಮಾಡು.
Happy Sankranti to all.
ನೀನು ವಿಶ್ ಮಾಡು ಮಗನೇ. ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ ಕಂದ, ಹೇಳಮ್ಮ.
ಬರೀ ಇಂಥದೆಯಾ?
ಆಮೇಲೆ ಹೇಳ್ತಾನ ಅವನು.
ಪಪ್ಪನ್ ಟಾಪ್.
ಆಗ್ತಾವ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾವನೆ ನನ್ನ ಕಂದ.
ಬನ್ನಿ ಸರಿ.
ನನ್ನ ನನ್ನ ಸ್ಕೂಟಿಕಿನ್ನ ಇವನು ತಗೊಂಡು ಹೋಗ್ತಾವನೆ, ಇವನು ಓಡಿಸ್ತಾನೇನೋ ಈಗ ಗಾಡಿನ. ದೈವಿಕ್ ಸಾಹೇಬ್ರೆ, ಇವ್ ನೀವು ಓಡಿಸ್ತೀರಾ ಗಾಡಿನ? ನೋಡಿ ಏನು ಸಖತ್ತಾಗಿ ಬಿಟ್ಟವ್ರೆ.
ನೀವು ವಿಡಿಯೋ ತಗೊಂಡ್ರೆ ಇದೆ
ಅಲ್ಲೂ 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 ಬಿಟ್ಟವ್ರು ನೋಡಿ ಇಲ್ಲಿ ಹ್ಯಾಪಿ ಸಂಕ್ರಾಂತಿ ಅಂತ ಇವರೇ ಬಿಟ್ಟಿರೋದು ರಂಗೋಲಿ.
ಆರ್ಟಿಸ್ಟ್.
Artist artist rangoli artist. ಇಲ್ಲಿ ನೋಡಿ, ಇಲ್ಲಿ ನಿನ್ನೆ ಅಂತೂ ಫುಲ್ಲು ಕೋಲ್ಡ್ ಇತ್ತು, ಇವತ್ತಂತೂ ಫುಲ್ಲು ಬಿಸಿಲು ಗುರು. ಫುಲ್ ಅಂದರೆ ಫುಲ್ ಬಿಸಿಲು ಅನ್ಕೊಳ್ಳಿ, ಸೈಕ್ ಸೈಕ್ ಬಿಸಿಲು ಫುಲ್ಲು. ಬಿಡೋಕ್ಕೈತೆ ಅಲ್ಲ, ಆ ಥರ ಬಿಸಿಲು ಹೊಡಿತೈತೆ, ಸಖತ್ ಬಿಸಿಲು. ನೋಡಿ ಇಲ್ಲಿ ಈ ಬಿಸಿಲಲ್ಲಿ ಹೆಂಗೆ ರೆಡಿಯಾಗಿದ್ದಾರೆ ನಮ್ಮ ವೈಫು ಮತ್ತು ನಮ್ಮ ಪಾಪನು.
ಫೋಟೋ ಶೂಟ್ ಮಾಡಕ್ ಹೋಗ್ತಾ ಇದೀವಿ
ಫೋಟೋ ಶೂಟ್ ಮಾಡೋಕೆ ಹೋಯ್ತವ್ರೆ.
ನಾವು. ನಮ್ಮ ಡುಗ್ಗಿ ಫೋಟೋ ಶೂಟ್ ಮಾಡಿ
ಹಾಂ, ಏನು ಮಾಡೋಕ್ಕೆ
ಫೋಟೋ ಫ್ರೇಮ್ ಮಾಡಿಸ್ತೀನಿ ನಿನಗೆ, ಫ್ರೇಮ್ ಮಾಡಿ ಉರಿಸ್ತೀನಿ ತಡಿ.
ಫೋಟೋ ಶೂಟ್ ಮಾಡ್ತಾರಂತೆ.
ನನ್ನ
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಮ್ಮ ಡುಗ್ಗಿದು ದೊಡ್ಡ ಫ್ರೇಮ್ ಮಾಡಿಸಿ ಹಾಕ್ತೀನಿ ಮನೆಗೆ. ಹಾಯ್ ಮಾಡು,
ದೈವಿಕಿಗೆ ಎಲ್ಲರೂ ಫ್ರೆಂಡ್ಸು. ಫೋಟೋ ಶೂಟ್ ಮಾಡೋ ಸ್ಪಾಟ್ ಇದೆ ನಮ್ಮದು. ನೋಡಿ ಇಲ್ಲಿ ಹೆಂಗೆ ನಗ್ತಾ ಇದ್ದಾನೆ.
ತೆಗಿ ಫೋಟೋ.
ಹ್ಞೂ, ಇವ್ರದ್ದು ಫೋಟೋ ಶೂಟ್ ಮಾಡ್ತೀನಿ ರೀ. ಇವ್ರು ನೋಡಿ ಎಷ್ಟು ಕ್ಲೀನಾಗಿ ರೆಡಿ ಆಗಿದ್ದಾರೆ. ಹೇಗಿದ್ದೀನಿ, ಟೀ ಶರ್ಟು ಪ್ಯಾಂಟು ಅಷ್ಟೇ. ಕೂತಿದ್ದಾಳೆ ನೋಡಿ ನಮ್ಮನೆಯವಳು, ಕಾಂಪೌಂಡ್ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಾಳೆ.
ನಂದು ಕಂದನ್
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಫೋಟೋ ತೆಗಿ,
ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ ಮಗನೇ.
ತೆಗಿ ಫೋಟೋ ತೆಗಿ.
ಹ್ಞೂ
ನಂದು ಗೊಂಬೆ ಥರ ಕಾಣ್ತೈತೆ ನನ್ನ ಮಗ. ತೆಗಿ.
ನೋಡಿ ಇಲ್ಲಿ, ಇಲ್ಲಿ ನೋಡಿ ನಮ್ಮ ಪಾಪುಗೆ ನಗಾಡ್ಸೋಕ್ಕೆ ಯಾರು ಬಂದಿರೋದು ನೋಡಿ ಇಲ್ಲಿ, ಖುಷಿ ಬಂದಿದ್ದಾರೆ. ಖುಷಿ ಬಂದವ್ರೆ ನಗಾಡ್ಸೋಕ್ಕೆ. ಅವನಂದ್ರೂ ನಗಾಡ್ತಾ ಇಲ್ಲ
ಪ್ಯಾರ್ ಕರ್ನೆ ಆರೋಸವಾ ಜೋಶಿ.
ನೋಡಿ ಇಲ್ಲಿ. ಈಗ ನಗ್ತವನೆ, ಈಗ ನಗ್ತವನೆ ಕಳ್ಳ, ಈಗ ನಗ್ತವನೆ.
ಬ್ರಷ್ ಮಾಡಿಲ್ಲ ನೀನು. ಹೈ ಫೈ ಮಾಡು, ಹೈ ಫೈ ಹೈ ಫೈ
ಫುಲ್ಲು ಜೋಶಲ್ಲಿದ್ದಾನೆ ಇವತ್ತು. ನಾವು ನಮ್ಮ ವೈಫು ಚೆನ್ನಾಗಿ ಕಾಣಿಸ್ತಿದೀವಾ ಇವತ್ತು?
ನೀ ಫೋಟೋ ತೆಗಿತಿದ್ದೆ ಅನ್ಕೊಂಡೆ ಹೋಗ.
ಫೋಟೋ ವಿಡಿಯೋ ಮಾಡ್ತಾರೆ, ನಾವು ಫೋಟೋ ತಗೋತಿದ್ವಿ ಅಂತೆಲ್ಲ.
ಹೇಳ್ಬೇಕು ತಾನೆ ಫಸ್ಟೇ ನೀನು ಫೋಟೋ ತಗೋತೀವಿ ಅಂತ ನಾನು ಪಾಸ್ ಕೊಡ್ತಾ ಇದ್ದೀನಿ.
ಹಾಂ, ಹೆಂಗಿದೆ ನಮ್ಮದು ಜೋಡಿ? ಇಲ್ಲಿ ನೋಡಿ ಜೊತೆಗೆ ಖುಷಿ.
ಕರ
ಇಲ್ಲಿ ನೋಡಿ, ಇಲ್ಲಿ ದೈವಿಕ್ ನೋಡಿ, ಇಲ್ಲಿ ದೈವಿಕಿಗೆ ಇವೆಲ್ಲ ಭಾರಿ ಇಷ್ಟ ಅವನಿಗೆ, ಹಸುಗೆ ಟಚ್ ಮಾಡೋದಂದ್ರೆ.
ಮದನ್ ಟಚ್ ಮಾಡ್ಸಾ
ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ನೋಡ್ತಿದ್ದಾನೆ. ಓ, ಆ್ಯಕ್ಚುಲಿ ಇವತ್ತು ಸಂಕ್ರಾಂತಿ ಹಬ್ಬನ ದೀಪಾವಳಿ ಹಬ್ಬನ ಗೊತ್ತಾಯ್ತಲ್ವಲ್ಲ.
ಪಟಾಕಿ ಎಲ್ಲ ಹೊಡಿತವ್ರೆ.
ಹ್ಞೂ ನಡ್ರಿ ಹೋಗೋಣ.
ಸಂಜೆ ನಿನಗಿದೆ ಹಬ್ಬ.
ಹಿಂಗೆ ಯಾರ ಎಳ್ಳು ಬೆಲ್ಲ ತಿನ್ನಿಸ್ತಾರ ನೋಡಿ. ಇದೇ ಕೊಡಿಸಿದ್ದು ನಾನು ಇವಳಿಗೆ.
ದೈವಿಕ್ ದೈವಿಕ್ ಹೆಂಡತಿಗೆ
ಪ್ಲ್ಯಾನ್ ಇತ್ತು ಅನ್ನಲ್ಲ, ಇದೆ ಪ್ಲ್ಯಾನ್ ಇದ್ದಿದ್ದು ಇವತ್ತು, ಇದೇ ಪ್ಲ್ಯಾನು.
ನೋಡಿ ಫ್ರೆಂಡ್ಸ್, ದೈವಿಕ್ ಹೆಂಡತಿಗೆ ಇದು ಪೂಜನ್ ಸೊಸೆಗೆ.
ಪೂಜನ್ ಸೊಸೆಗಂತೆ ನೋಡಿ,
No comments, no comments.
ಪೂಜನ್ ಸೊಸೆಗೆ ಕೊಡೋಣ ಬಿಡಿ ಇದನ್ನ. ಹೆಂಗ್ ಹೆಂಗೆ ಹೆಂಗೆ ಅಲ್ಲಿಂದ ಇಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಕೊಡ್ತವ್ರು ನೋಡಿ.
ಮೇಡಮ್ ಶರ್ಟ್ ಗೊತ್ತಾಯ್ತಾ?
ಆಗಲೇ ಅವರಮ್ಮ ಫೋಟೋಶೂಟ್ ಮಾಡಾಯಿತು. ಈಗ ನಮ್ಮ ನಾದಿನಿ ಹೋಯ್ತವ್ರೆ ಫೋಟೋಶೂಟ್ ಮಾಡೋಕ್ಕೆ
ಹಾಯ್.
ದೈವಿಕ್ ಜೊತೆ. ನೋಡಿ, ಸೇಮ್ ಸ್ಪಾಟು, ಸೇಮ್ ಪ್ಲೇಸು. ದೈವಿಕ್ ಸೆಲೆಬ್ರಿಟಿ ಆಗಿಬಿಟ್ಟಿದ್ದಾನೆ ನಮ್ಮ ಮನೇಲಿ.
ಅವನು ಹುಟ್ದಾಗ್ಲಿಂದನೇ ಸೆಲೆಬ್ರಿಟಿ.
ಹಬ್ಬದೂಟ ಇವತ್ತಿಂದು ಕಡುಬು ಮತ್ತು ಚಿಲ್ಕವರೆಕಾಳು ಸಾರು. ಇದು ಇವತ್ತಿನ ಸ್ಪೆಷಲ್ ಇದೆ ಆ್ಯಕ್ಚುಲಿ. ಊಟ ಮಾಡಿ ಬಂದರೆ ಒಳ್ಳೆ ನಿದ್ದೆ ಬರ್ತಾ ಇದೆ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ.
A few moments later, two thousand years later, one eternity later.
ಮಲ್ಕೊಂಡು ಎದ್ದಿದ ತಕ್ಷಣ ಗೊತ್ತಾಯಿತು ಸಂಜೆ ಆರೂವರೆ ಆಗಿದೆ ಅಂತ. ಆರೂವರೆಯಲ್ಲಿ ಆರು ಮುಕ್ಕಾಲಾಗ್ಬಿಟ್ಟಿದೆ. ಮಲಗಿದ್ದು ನಾನು ಮೂರು ಮುಕ್ಕಾಲು ನಾಲ್ಕು ಗಂಟೆಲಿ. ಮಲ್ಕೊಂಡ್ರೆ ನಿದ್ದೆ ಮಾಡ್ತಾಯಿದ್ರೆ ಟೈಮ್ ಆಗೋದೇ ಗೊತ್ತಾಗೋದಿಲ್ಲ, ಹೌದು ತಾನೇ? ಇಲ್ಲಿ ಹೆಂಗೆ ಆಟ ಆಡ್ತವನಾಗಲೇ ನನ್ನ ಮಗ
ಕುರಿ, ನಾನು ಇಲ್ಲಿದ್ದೀನಿ ಕತ್ತಿ.
ನಮ್ಮ ನಮ್ಮ ಡ್ಯಾಡಿ ಜೊತೆ. ಇಲ್ಲಿ ನೋಡಿ, ಇಲ್ಲಿ ಯೋಚನೆ ಮಾಡ್ತಾನೆ ಹೋಗೋದ ಬೇಡವಾ ಅಂತ.
ಬಾರೆ ಬಾರೆ, ಯಾರು ಅಂತ ಗೊತ್ತಿಲ್ವದೇ? ನಾನ್ ಗೊತ್ತಿಲ್ವಾ?
ಕ್ಯಾಮ್ರಾ ನೋಡ್ತಾವನೆ. ಹೋಗ ಮಗನೇ.
ಬಾರೆ ಬಾರೆ, ಇಲ್ಲಿ ನೋಡ ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನಮ್ಮಮ್ಮ ಹೆಂಗೆ ನೋಡ್ತೈತವನ್ನೇ. ನಮ್ಮ ಡ್ಯಾಡಿದು ಇದೆಯಲ್ಲ ಹಳೇದು ದುಡ್ಡು ತೋರಿಸೋದು.
ಬೇಡವಾ? ಬಾ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಾರೆ,
ಬಂದ
ನಾನೇ ಅಂತ ಗೊತ್ತಿಲ್ವಾ? ಅದೇ
ವ್ಲಾಗ್ ಮಾಡ್ತೀವಿ.
ತಾತ ಕುಣಿಯೋಕ್ಕೆ, ಮೊಮ್ಮಗ ಗಂಟೆ ಬರ ಬರ್ಸೋಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಅವ್ರ ತಾತ ಡ್ಯಾನ್ಸ್ ಮಾಡ್ತವ್ರೆ, ಅವನಲ್ಲಿ ಗಂಟೆ ಬರೆಸ್ತವನೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ ಇದೆ ಇದೆ ಇದೆ,
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ, ಈ ತರ.
ಪ್ರೀತಿ ಇದೆ.
ಮಗನೇ.
ನೋಡಿ ಇಲ್ಲಿ ನಮ್ಮ daddy five hundred rupees amount ಕೊಟ್ಟಿದ್ದೆ ನನ್ನ ಮಗಂಗೆ. ನೋಡ್ತಾ ಇದ್ದಾನೆ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಚೆಕ್ ಮಾಡ್ತಾವನೆ.
ಎಸ್ತ ಏ ಇದು ಐನೂರು ಕಣೆ, ಇಲ್ಲಿ ಇಟ್ಕಳೆ ಇಲ್ಲಿ.
ಅಯ್ಯೋ ಎಷ್ಟಾಯ್ತು ನೋಡಿ ಇಲ್ಲಿ ಕನ್ವರ್ಸೇಷನ್ ನೋಡಿ ಇಲ್ಲಿ. ಹಾಂ ನೋಡೋದು, ಹಾಂ ಆಟಾಡಿ ಎಸೆಯೋದು, ಹಾಂ ನೋಡಿ ಅಷ್ಟೇ.
ಏ ಇದು ಐನೂರು ಕಣೆ ಇದು. ಇಲ್ಲಿ ಇಟ್ಕಳೆ, ಈ ಕೈಲಿ ಇಟ್ಕಳೆ.
ಹ್ಞೂ ಎಸೆಯೋದು ಅಷ್ಟೇ.
ಅಯ್ಯೋ ನಿನ್ನ ಬೇಡವಾ ಇದು? ಬೇಡವಾ ನಿನ್ಗೆ? ಈ ಕೈಲಿ ಇಟ್ಕಳೆ.
ಇಸ್ ಮತ್ತೆ ನಾವು ವಿಶಾಲ್ ಮಾರ್ಟಿಗೆ ಬಂದಿದ್ದೀವಿ. ಯಾಕೆ ಅಂದರೆ ದೈವಿಕಿಗೆ ಬಟ್ಟೆ ತಗೊಳ್ಳೋಕ್ಕೆ. ಯಾಕಂದರೆ ಹಬ್ಬಕ್ಕೆ ಬಟ್ಟೆ ತಗೊಂಡಿರಲಿಲ್ಲ ಅವನಿಗೆ, ಸೊ ಅದಕ್ಕೆ ಬಟ್ಟೆ ತಗೊಳಕ್ಕೆ ಬಂದಿದ್ದೀವಿ. ಅಲ್ಲ ಪೂಜಾ, ಚೆನ್ನಾಗಿರೋದು ನೋಡಿ ತಗೊಳ್ತೀವಿ ಇವಾಗ ಅವನಿಗೆ. ಬರ್ ಅವನದು ಸಂಕ್ರಾಂತಿ ಹಬ್ಬಕ್ಕೆ ಅವ್ನ ಬಟ್ಟೆ ಇವಾಗ ಬಂದು ನಾವು ಇದು ತಗೊತಾ ಇದ್ದೀವಿ.
ಇತ್ತು ಆ್ಯಕ್ಚುಲಿ ಹೊಸ ಬಟ್ಟೆ ಇರಲಿ ಅಂತ. ಅದನ್ನೇ ಹೊಸ ಬಟ್ಟೆನೇ ಹಾಕಿದ್ವಿ.
ನನ್ನ ಹತ್ರ ಇದೆ, ಬಟ್ ಅಂದ್ರೂ ಇರಲಿ ಅಂತ ಇನ್ನೊಂದು ತೊಗೊಳಕ್ಕೆ ಬಂದಿದ್ದೀವಿ, ಇನ್ನೊಂದು ಜೊತೆ. ನಮ್ಮ ಮನೆಯವ್ರು ಹೆಂಗೆ ಅಂದರೆ ಎಷ್ಟು ಕ್ಲೀನಾಗಿ ಹುಡುಕ್ತಾರೆ ಗೊತ್ತಾ, ಒಂದೂ ಬಿಡಲ್ಲ. ನೋಡಿ ಇಲ್ಲಿ ಎಲ್ಲ ಸೆಕ್ಷನ್ನು ಹುಡುಕ್ತಾಳೆ. ಸೈಜ್ ಬೇಕಲ್ಲ ನನ್ನ ಮಗಂದು. ನಿಜ ಯಾವ್ದು ತಗೊಂಡೆ ಪಾಪುಗೆ? ಹ್ಞೂ ಚೆನ್ನಾಗಿದೆ ಅಲ್ಲ?
ಇದು ತೊಗೊಂಡು. ಎಸ್, ಕಲರ್ ನೋಡು, ಕ್ಯೂಟ್ ಕ್ಯೂಟ್.
ಚೆನ್ನಾಗಿದೆ, Cute cute.
ನನ್ನ ಮಗ ಏನು ಕಮ್ಮಿ ಚೆನ್ನಾಗಿದ್ದಾನ?
No comments, no comments.
ಇನ್ನೇನಾರು ತಗೊಬೇಕಾ?
ಇಲ್ಲ ಬಾ.
ಸಾಕಲ್ವಾ?
ಎಸ್
ಹಾಂ, ಮನೆ ಹೋಗೋಣ.
ನೋಡಿ.
ಫೈನಲಿ ನನ್ನ ಮಗನಿಗೆ ಬಟ್ಟೆ ತಗೊಂಡಾಯಿತು, ಇದೇ ಬಟ್ಟೆ. ಈಗ ಮನೆಗೆ ಹೋಗ್ತಾ ಇದ್ದೀವಿ. ಹೋಪ್ ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ನಾಳೆ ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.